ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮ.ಸಾ.ಅ ಅಂತಕ್ಕಂಥ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮ.ಸಾ.ಅ ಅಂದರೆ ಮ ಅಂದರೆ ಮಹತ್ತಮ ಸಾಮಾನ್ಯ ಅಪವರ್ತನ ಅಂತ ನಾವು ಹೇಳ್ತೀವಿ. ಏನಿದು ಮ.ಸಾ.ಅ ಅಂದರೆ? ಮಹತ್ತಮ ಅಂದರೆ ದೊಡ್ಡದಾಗಿರುವಂತಹ ಸಾಮಾನ್ಯವಾದ ಅಪವರ್ತನ. ಇನ್ನು ಮ.ಸಾ.ಅ ಅಂದರೆ ಕೊಟ್ಟಿರುವ ಎಲ್ಲ ಸಂಖ್ಯೆಗಳನ್ನು ಯಾವ ಅತಿ ದೊಡ್ಡ ಸಂಖ್ಯೆಯಿಂದ ಭಾಗಿಸಲು ಸಾಧ್ಯ ಎಂದು ಅರ್ಥ. ಅಂದರೆ ಕೊಟ್ಟಿರುವಂಥ ಸಂಖ್ಯೆಗಳನ್ನು ನಾವು ಭಾಗಿಸಿದಾಗ ಅಲ್ಲಿ ಬರುವಂಥ ಅತಿ ದೊಡ್ಡ ಸಂಖ್ಯೆ, ಸಾಮಾನ್ಯವಾದ ದೊಡ್ಡ ಸಂಖ್ಯೆಗೆ ನಾವು ಮ.ಸಾ.ಅ ಅಂತ ಹೇಳ್ತೀವಿ. ಅದು ಹೇಗೆ ಅನ್ನೋದನ್ನು ಈಗ ನೋಡೋಣ. ಕೊಟ್ಟಿರುವ ಎಲ್ಲ ಸಂಖ್ಯೆಗಳ ಅಪವರ್ತನಗಳನ್ನು ಬೇರೆ ಬೇರೆ ಬರೆದುಕೊಳ್ಳಬೇಕು. ಇದು ನಮ್ಮ ಮೊದಲನೇ ವಿಧ. ನಂತರ ಎಲ್ಲ ಅಪವರ್ತನಗಳ ಗಣಗಳಲ್ಲಿ ಸಾಮಾನ್ಯವಾಗಿರುವಂತಹ ದೊಡ್ಡ ಸಂಖ್ಯೆ ಯಾವುದು ಅಂತ ನೋಡ್ಕೋಬೇಕು. ಆ ದೊಡ್ಡ ಸಂಖ್ಯೆಯೇ ಕೊಟ್ಟಿರುವ ಎಲ್ಲ ಸಂಖ್ಯೆಗಳ ಮ.ಸಾ.ಅ ಎನಿಸಿಕೊಳ್ಳುತ್ತದೆ. ಅಂದರೆ ಕೊಟ್ಟಿರುವಂಥ ಎಲ್ಲ ಸಂಖ್ಯೆಗಳ ಅಪವರ್ತನಗಳನ್ನು ಬೇರೆ ಬೇರೆ ಬರೆದುಕೊಂಡು ಅದರಲ್ಲಿ ಬಂದಿರುವಂತಹ ಸಾಮಾನ್ಯವಾದ ಎಲ್ಲ ಕಡೆ ಬಂದಿರುವಂಥ ಸಾಮಾನ್ಯ ಸಂಖ್ಯೆಗಳನ್ನು ಆಯ್ದುಕೊಂಡು ಅದರಲ್ಲಿರುವ ದೊಡ್ಡ ಸಂಖ್ಯೆಯನ್ನು ನಾವು ಗುರುತಿಸಬೇಕು. ಅದೇ ಮ.ಸಾ.ಅ. ಈಗ ಅದನ್ನು ನಾವು ಈ ವಿಧಾನದಲ್ಲಿ ನೋಡೋಣ. ಉದಾಹರಣೆ ನಾನಿಲ್ಲಿ ಬರಿತಾ ಇದ್ದೀನಿ. ಈಗ ಒಂದನೇ ಉದಾಹರಣೆ ಇದು. ಈಗ 10 ಮತ್ತು 20ರ ಮಸಾವನ್ನು ನಾವೀಗ ನೋಡೋಣ. ಮೊದಲಿಗೆ ನಾನು 10ರ ಅಪವರ್ತನಗಳನ್ನು ಬರಿತಾ ಇದ್ದೇನೆ. ಮೊದಲಿಗೆ 10 ಯಾವ್ಯಾವ ಮಗ್ಗಿನಲ್ಲಿ ಬರ್ತಾ ಇದೆ? ಒಂದನೇ ಮಗ್ಗಿ, ಎರಡನೇ ಮಗ್ಗಿ, ಹಾಗೆ 5, ನಂತರ 10. ಸೊ ಈ ಎಲ್ಲ ಮಗ್ಗಿಗಳಲ್ಲೂ 10 ಬರ್ತಾ ಇದೆ. ಇವೆಲ್ಲ ನಂಬರ್ಗಳು, ಸಂಖ್ಯೆಗಳು 10ರ ಅಪವರ್ತನಗಳು. ಹಾಗೆ ನಾನು 20ರ ಅಪವರ್ತನಗಳು ಕೂಡ ಬರಿತಾ ಇದ್ದೇನೆ. ಮೊದಲಿಗೆ 1, ಆಮೇಲೆ 2 ಕೂಡ ಒಂದು 20ರ ಅಪವರ್ತನ, 4, 5 ಹಾಗೂ 10 ಮತ್ತು 20. ಈ ಎಲ್ಲ ಸಂಖ್ಯೆಗಳಿಂದ 20 ಭಾಗವಾಗುತ್ತೆ. ಹಾಗಾಗಿ ಈ ಎಲ್ಲ ಸಂಖ್ಯೆಗಳು 20ರ ಅಪವರ್ತನಗಳಾಗಿವೆ. ಇವೆರಡನ್ನೂ ನಾವು ಬರೆದುಕೊಂಡ ಮೇಲೆ ಎರಡರಲ್ಲೂ ಬಂದಿರುವಂಥ ಸಾಮಾನ್ಯವಾಗಿ ಬಂದಿರುವಂಥ ಸಂಖ್ಯೆಗಳು ಅಂದರೆ 1 1, 2 2, ನಾನಿಲ್ಲಿ ತೋರಿಸ್ತಾ 5 5. ಈ ಎಲ್ಲ ಮೂರು ಸಂಖ್ಯೆಗಳನ್ನು 1, 2, 5 ಮತ್ತು 10, 4 ಸಂಖ್ಯೆಗಳಿದ್ದಾವೆ. ಈ ನಾಲ್ಕು ಸಾಮಾನ್ಯ ಸಂಖ್ಯೆಗಳನ್ನು ನಾವು ಸಾಮಾನ್ಯ ಅಪವರ್ತನಗಳು ಅಂತ ಹೇಳ್ತೀವಿ. 10 ಮತ್ತು 20ಕ್ಕೆ ನಾಲ್ಕುಗಳು ಸಾಮಾನ್ಯ ಅಪವರ್ತನಗಳು. ಇದರಲ್ಲಿ ಮಹತ್ತಮವಾಗಿರುವಂಥದ್ದು ಅಂದರೆ ದೊಡ್ಡದಾಗಿರುವಂತಹ ಸಂಖ್ಯೆ ಯಾವುದು ಅಂದರೆ 10. ಅದನ್ನು ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಿ. ಇವುಗಳಲ್ಲಿ ಸಾಮಾನ್ಯ ದೊಡ್ಡ ಸಂಖ್ಯೆ 10. ಹಾಗಾಗಿ ಮ.ಸಾ.ಅ ಇಲ್ಲಿ 10 ಎಂದು ನಾವು ಬರೆಯಬೇಕಾಗುತ್ತದೆ. ಹೀಗೆ ಇನ್ನೊಂದು ಉದಾಹರಣೆ ನಾನು ತಗೊಂಡಿದ್ದೀನಿ. 6, 12 ಮತ್ತು 15ರ ಮಸಾವನ್ನು ನಾನು ಮಾಡ್ತಾಯಿದ್ದೀನಿ. ಮೊದಲಿಗೆ 6ರ ಅಪವರ್ತನಗಳನ್ನು ಬರೆದುಕೊಳ್ಳೋಣ. 1, 2ರ ಮಗ್ಗಿನಲ್ಲಿ 6 ಇದೆ, 2 ಮತ್ತು 3ರ ಮಗ್ಗಿನಲ್ಲೂ ಬರುತ್ತದೆ. ಹಾಗೆ 4ರಲ್ಲಿಲ್ಲ, 5ರಲ್ಲಿಲ್ಲ, 6ರಲ್ಲಿ ಬರುತ್ತೆ. ಇನ್ನು 12ರದ್ದು ನಾವು ಅಪವರ್ತನಗಳನ್ನು ಬರೆದುಕೊಂಡಾಗ 1 ಮತ್ತು 2 ಹಾಗೂ 3, 4, 6 ಮತ್ತು 12, ಈ ಎಲ್ಲವೂ 12ರ ಅಪವರ್ತನಗಳಾಗಿವೆ. ಇನ್ನು 15ರದ ಅಪವರ್ತನಗಳನ್ನು ನಾವು ನೋಡಿದಾಗ 15 ಒಂದನೇ ಒಂದಂತೂ ಒಂದು ಮಾತ್ರ ಎಲ್ಲ ಸಾಮಾನ್ಯ ಅಪವರ್ತನ. ಅದಾದಮೇಲೆ 3, 5 ಹಾಗೆ 15, ಈ ನಾಲ್ಕು ಸಂಖ್ಯೆಗಳು 15ರ ಅಪವರ್ತನಗಳು. ಇದರಲ್ಲಿ ಸಾಮಾನ್ಯವಾಗಿ ಬರುವಂಥ ಸಂಖ್ಯೆಗಳಂದರೆ 1 ಮತ್ತು 3. ನಾನು ಸುತ್ತಾ ಇದ್ದೀನಿ. 1 1 1, ಹಾಗೆ 2 ಬರಲ್ಲ, ಇನ್ನು 3 ಬರುತ್ತೆ, 2 ಬರಲ್ಲ. 2 ಮೂರನೇ ಸಾಲಿನಲ್ಲಿ ಇಲ್ಲ. 3 3 3. ಇಲ್ಲಿ ನಾವು ನೋಡೋದಾದರೆ 1 ಮತ್ತು 3 ಸಾಮಾನ್ಯ ಅಪವರ್ತನಗಳಾಗಿವೆ. ಈ ಎರಡು ಸಂಖ್ಯೆಗಳಲ್ಲಿ ಸಾಮಾನ್ಯ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಾಮಾನ್ಯ ಅಪವರ್ತನ ಯಾವುದು ಅಂದರೆ 3. ಹಾಗಾಗಿ ಇದರ 6, 12 ಮತ್ತು 15ರ ಮ.ಸಾ.ಅ 3 ಆಗಿರುತ್ತದೆ. ನಾವು ಈಗ ಮೊದಲನೆಯ ವಿಧವನ್ನು ನೋಡಿದ್ವಿ. ಇನ್ನು ಎರಡನೆಯ ವಿಧವಾಗಿ ಮಸಾಅ ಮಾಡೋದು ಹೇಗೆ ಅಂದರೆ, ಕೊಟ್ಟಿರುವ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆಯಿಂದ ಎಲ್ಲ ಸಂಖ್ಯೆಗಳನ್ನು ಭಾಗಿಸಬೇಕು. ಎಲ್ಲ ಸಂಖ್ಯೆಗಳು ಭಾಗವಾದರೆ ಆ ಸಂಖ್ಯೆಯು ಅವುಗಳ ಮ.ಸಾ.ಅ ಆಗಿರುತ್ತದೆ. ಅಂದರೆ ಹೇಗೆ ಅನ್ನೋದು ನಾವು ಉದಾಹರಣೆಯೊಂದಿಗೆ ನೋಡೋಣ. ಉದಾಹರಣೆಗೆ ಇಲ್ಲಿ ನೋಡ್ಬೋದು, 8, 16, 4 ನಂಬರ್ದು ನಾನು ತಗೊಂಡಿದ್ದೀನಿ. ಇಲ್ಲಿ ಕೊಟ್ಟಿರುವ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆಯನ್ನು ನಾನು ಬರಿತಾ ಇದ್ದೀನಿ. 8, 16, 40 ಮತ್ತು 64 ಇದೆ. ಇದರಲ್ಲಿ ಚಿಕ್ಕ ಸಂಖ್ಯೆ 8, ಚಿಕ್ಕ ಸಂಖ್ಯೆ 8.
ನಾನಲ್ಲಿ ತೋರಿಸ್ತಾ ಇದ್ದೀನಿ. 16 ಎಲ್ಲವೂ ದೊಡ್ಡ ಸಂಖ್ಯೆಗಳೇ ಇದ್ದಾವೆ. ಚಿಕ್ಕ ಸಂಖ್ಯೆ 8 ಆಗಿರೋದ್ರಿಂದ ನಾನು ಈ ಚಿಕ್ಕ ಸಂಖ್ಯೆಯನ್ನು 8 ಅಂತ ನಾವು ತೆಗೆದುಕೊಳ್ಳಬೇಕು. 8ನ್ನು ಬರೆದುಕೊಂಡು ನಂತರ ಇಲ್ಲಿ ಆ 8ರಿಂದ ಎಲ್ಲ ಸಂಖ್ಯೆಗಳನ್ನು ಭಾಗಿಸ್ಕೊಳ್ಬೇಕು. ನಾನು ಇಲ್ಲಿ ಭಾಗಿಸ್ತಾ ಇದ್ದೀನಿ. ಉದಾಹರಣೆಗೆ 8 ಮೊದಲನೇ ಸಂಖ್ಯೆ, 8ನ್ನು ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ಬೇಕಂದ್ರೆ 8ರಿಂದನೇ ಭಾಗಿಸ್ತಾ ಹೋಗಬೇಕು. 8 ಒಂದಲೇ 8, ಆ 8ರಲ್ಲಿ 8 ಹೋದರೆ 0. ಇನ್ನು ಎರಡನೆಯ ನಂಬರ್ 16 ಇದೆ. 16 ಸಂಖ್ಯೆಯನ್ನು 8ರಿಂದ ಭಾಗಿಸಿದಾಗ 8 ಎರಡಲೇ 16, 16ರಲ್ಲಿ 16 ಹೋದರೆ ಮತ್ತೆ 0 ಬರುತ್ತೆ ಶೇಷ. ಅದೇ ಥರ ಮೂರನೆಯ ಸಂಖ್ಯೆ 40, ಅದನ್ನು ಕೂಡ 8ರಿಂದ ಭಾಗಿಸಿದಾಗ 8 ಐದಲೇ 40. ಸೊ ಮತ್ತೆ 40ರಲ್ಲಿ 40ನ್ನು ನಾವು ಕಳೆದಾಗ 0 ಶೇಷ ಬರ್ತಾ ಇದೆ. ಅದೇ ಥರ ಕೊನೆಯ ಸಂಖ್ಯೆಯಾದ 64, ಅದನ್ನು 8ರಿಂದ ಭಾಗಿಸಿದಾಗ 8 ಏಟ್ಲೆ 64. ಸೊ ಇದನ್ನು ಕೂಡ 4 4 ಹೋದರೆ 0, 6ರಲ್ಲಿ 6 ಹೋದರೆ 0. ಕೊನೆಗೆ ಎಲ್ಲವುಗಳು ಶೇಷ 0ನೇ ಬರ್ತಾ ಇದೆ. ಹೀಗೆ ಭಾಗಾಕಾರದಿಂದ ನಾವು ಅದನ್ನು ಗುರುತಿಸಬಹುದು. ಈ 8ರಿಂದ ಎಲ್ಲ ಸಂಖ್ಯೆಗಳು ಭಾಗವಾಗುವುದರಿಂದ ಈ ಅತಿ ಚಿಕ್ಕ ಸಂಖ್ಯೆ 8ನ್ನು ನಾವು ಈ 8, 16, 40 ಮತ್ತು 64ರ ಮ.ಸಾ.ಅ ಅಂತೀವಿ. ಇದನ್ನು ನಾವು ಎರಡನೇ ವಿಧದಲ್ಲಿ ಮೊದಲನೆಯ ಹಂತ ಇದು. ಇನ್ನು ಇದೇ ವಿಧವಾಗಿ ಎರಡನೇ ಹಂತ, ಮೂರನೆಯ ಹಂತ ಮತ್ತು ನಾಲ್ಕನೇ ಹಂತಗಳಿದ್ದಾವೆ. ಮಸಾಗಳನ್ನು ಹೇಗೆ ನಾವು ಗುರುತಿಸೋದು ಅನ್ನೋದು ಗುರುತಿಸುವುದಕ್ಕೆ ಅದರಲ್ಲಿ ಇದು ಮೊದಲನೆಯ ಹಂತವಾಗಿದೆ. ಇದು ಎರಡನೆಯ ವಿಧದಲ್ಲಿ ಮೊದಲನೆಯ ಹಂತ. ಈ ಥರನಾಗಿ ಬಂದಿರತಕ್ಕಂಥ 4 3 ಸಂಖ್ಯೆಗಳಾಗಿರಲಿ, ಎಲ್ಲ ಸಂಖ್ಯೆಗಳ ಚಿಕ್ಕ ಸಂಖ್ಯೆಯನ್ನು ನೋಡಿಕೊಂಡು ಆ ಸಂಖ್ಯೆಯಿಂದ ಎಲ್ಲ ಸಂಖ್ಯೆಗಳು ಭಾಗವಾಗುತ್ತಿದ್ದರೆ ಅದು ಆ ಚಿಕ್ಕ ಸಂಖ್ಯೆಯೇ ಅದರ ಮ.ಸಾ.ಅ ಆಗಿರುತ್ತದೆ. ಇನ್ನು ಎರಡನೇ ವಿಧದಲ್ಲಿ ಹಂತ 2, ಒಂದು ವೇಳೆ ಅದು ಆ ಚಿಕ್ಕ ಸಂಖ್ಯೆಯಿಂದ ಭಾಗ ಆಗದೆ ಹೋದರೆ, ಈಗ ಉದಾಹರಣೆಗೆ ಕೊಟ್ಟಿರುವ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆಯಿಂದ ಭಾಗವಾಗದಿದ್ದರೆ ಆ ಸಂಖ್ಯೆಯ ಅರ್ಧ ಬೆಲೆಯ ಸಂಖ್ಯೆಯಿಂದ ಎಲ್ಲ ಸಂಖ್ಯೆಗಳನ್ನು ಭಾಗಿಸಬೇಕು. ಅಂದರೆ ಒಂದು ವೇಳೆ ಕೊಟ್ಟಿರುವ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆಯಿಂದ ಭಾಗ ಆಗದೆ ಹೋದರೆ ಆ ಚಿಕ್ಕ ಸಂಖ್ಯೆಯ ಅರ್ಧವನ್ನು ತೆಗೆದುಕೊಂಡು, ಅರ್ಧ ಸಂಖ್ಯೆಯಷ್ಟು ತೆಗೆದುಕೊಂಡು ಮತ್ತೆ ಭಾಗಿಸಿ ನಾವು ಮಸಾವನ್ನು ಕಂಡುಕೊಳ್ಳಬೇಕು. ಈ ಅದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ 10, 20, 35 ಮತ್ತು 50ರ ಮಸಾವನ್ನು ನಾನು ಮಾಡ್ತಾ ಇದ್ದೀನಿ. ಈ 4 ಸಂಖ್ಯೆಗಳಲ್ಲಿ ಈ ಚಿಕ್ಕ ಸಂಖ್ಯೆ 10, ಇಲ್ಲಿ 50, 35, 20 ಮತ್ತು 10 ಇದೆ. ಇಲ್ಲಿ ಚಿಕ್ಕ ಸಂಖ್ಯೆ ನಾನು ಗೆರೆ ಹಾಕಿದ್ದೀನಿ 10. ಈ 10ರಿಂದ ಈ 4 ಸಂಖ್ಯೆಗಳು ಭಾಗ ಆಗುವುದಿಲ್ಲ. 10ರಿಂದ ಈ ಮೇಲೆ ಎಲ್ಲ ಸಂಖ್ಯೆಗಳು ಭಾಗವಾಗುವುದಿಲ್ಲ. ಆದ್ದರಿಂದ ನಾವು 10ರ ಅರ್ಧ ಅಂದರೆ 5, ಐದಷ್ಟು ತೆಗೆದುಕೊಂಡು ಎಲ್ಲ ಸಂಖ್ಯೆಗಳನ್ನು ಭಾಗಿಸಬೇಕು. ನಾನಿಲ್ಲಿ ಮಾಡ್ತಾ ಇದ್ದೀನಿ, 10ನ್ನು ಭಾಗಿಸ್ತಾ ಇದ್ದೀನಿ. ಮೊದಲಿಗೆ 5ರಿಂದ ಮೊದಲನೇ ಸಂಖ್ಯೆ 10ಕ್ಕೆ, ಹಾಗೆ 20 ಮತ್ತು 35 ಹಾಗೂ 50, ಎಲ್ಲ ನಾಲ್ಕು ಸಂಖ್ಯೆಗಳ ಭಾಗಿಸಿದಾಗ ಅದು ಶೇಷ ಸಂಪೂರ್ಣವಾಗಿ 0 ಬರುವ ಥರ ಭಾಗವಾಗುತ್ತೆ. ಅದಾದ ಮೇಲೆ 5ನ್ನು ನಾವು ಮ.ಸಾ.ಅ 5 ಅಂತ ತೆಗೆದುಕೊಳ್ಳಬಹುದು. ಈಗ ಅದನ್ನು ನಾವು ನೋಡೋಣ. 5 ಎರಡಲೇ 10, ನೋಡಿ ಮೊದಲನೆಯ ಸಂಖ್ಯೆ 0 ಬಂದಿದೆ. 5 ನಾಲ್ಕಲೇ 20, ಇದು ಕೂಡ ಶೇಷ 0 ಬರ್ತಾ ಇದೆ. ಇನ್ನು 5 ಏಳಲೇ 35, ಇಲ್ಲಿ ಕೂಡ ನಮಗೆ ಶೇಷ 0 ಬರ್ತಾ ಇದೆ. ಇನ್ನು ಮುಂದಿನ ಸಂಖ್ಯೆ 50, 5 ಹತ್ತಲೇ 50, ಇಲ್ಲಿ ಕೂಡ ಸಂಪೂರ್ಣವಾಗಿ ಈ ಸಂಖ್ಯೆಯು ಕೂಡ ಭಾಗವಾಯಿತು. ಇವುಗಳನ್ನೆಲ್ಲ ನಾವು ಗಮನಿಸಿದಾಗ 5ರಿಂದ ಈ ಮೇಲಿನ ನಾಲ್ಕು ಸಂಖ್ಯೆಗಳು ಭಾಗವಾಗುತ್ತಿವೆ. ಹಾಗಾಗಿ ನಾವು ಈ 10, 20, 35 ಮತ್ತು 50ರ ಮ.ಸಾ.ಅ 5 ಅಂತ ನಾವು ಬರೆಯುತ್ತೇವೆ. ಇನ್ನು ಅದೇ ಥರ ಇದು ಹಂತ ಮೂರನೆಯ ಹಂತ, ನಾನು ಅಲ್ಲಿ 2 ಅಂತ ಬರೆದಿದ್ದೀನಿ, ಅದು ಮೂರನೆಯ ಹಂತ. ಕೊಟ್ಟಿರುವ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆಯಿಂದ ಭಾಗವಾಗದಿದ್ದರೆ, ಅಂದರೆ ಮೊದಲನೇ ಹಂತದಲ್ಲಿ ಭಾಗವಾಗ್ತಾ ಇತ್ತು, ಎರಡನೇ ಹಂತಕ್ಕೆ ಬಂದಾಗ ಚಿಕ್ಕ ಸಂಖ್ಯೆಯಿಂದ ಆಗಲಿಲ್ಲ, ಅರ್ಧ ಸಂಖ್ಯೆಯಿಂದ ಮಾಡ್ತಾಯಿದ್ವಿ. ಇಲ್ಲಿ ಚಿಕ್ಕ ಸಂಖ್ಯೆಯೂ ಭಾಗವಾಗದಿದ್ದಾಗ, ಹಾಗೆ ಅರ್ಧ ಸಂಖ್ಯೆಯ ಬೆಲೆಯನ್ನು ತೆಗೆದುಕೊಂಡಾಗ ಆ ಸಂಖ್ಯೆಯೂ ಭಾಗವಾಗದಿದ್ದರೆ ಆ ಅರ್ಧ ಬೆಲೆಯ ಸಂಖ್ಯೆಗಿಂತ ಒಂದೊಂದೇ ಕಡಿಮೆ ಬೆಲೆಯ ಸಂಖ್ಯೆಯಿಂದ ಭಾಗಿಸಿ ನಾವು ಉತ್ತರವನ್ನು ಕಂಡುಹಿಡಿಯಬೇಕು. ಉದಾಹರಣೆಗೆ ನಾನು ಇಲ್ಲಿ ಒಂದು ನಂಬರನ್ನು ನಾನು ತಗೊಂಡಿದ್ದೀನಿ, ಸಂಖ್ಯೆಗಳನ್ನು 16 ಮತ್ತು 28ರ ಮಸಾವನ್ನು ನಾನು ತೆಗೆದುಕೊಂಡಿದ್ದೀನಿ. ಅದು ಹೇಗೆ ಮಾಡೋದು, ಹೇಗಿರುತ್ತೆ ಅನ್ನೋದನ್ನು ನೀವೀಗ ನೋಡೋಣ. ಮೊದಲಿಗೆ ಇದರಲ್ಲಿ ಚಿಕ್ಕ ಸಂಖ್ಯೆ ನಮಗೆ 16 ಬರುತ್ತೆ. ಈ 16ರಿಂದ ನಾವು ಎರಡನ್ನು ಚೆಕ್ ಮಾಡಿದಾಗ ಅದು ಭಾಗವಾಗುವುದಿಲ್ಲ. 16 16 ಅಂದರೆ 16 ಭಾಗ ಆಗುತ್ತೆ, ಬಟ್ 28 ಆಗುವುದಿಲ್ಲ. ಇನ್ನು ಚಿಕ್ಕ ಸಂಖ್ಯೆ ಅರ್ಧ ಅಂದರೆ 8, 8ರಿಂದನೂ ಕೂಡ ಅವೆರಡೂ ಭಾಗಾಕಾರವಾಗುವುದಿಲ್ಲ. ಇವೆರಡೂ ಸಂಖ್ಯೆಗಳಿಂದ ನಾವು ನೋಡಿದಾಗ ಅವು ಭಾಗವಾಗುವುದಿಲ್ಲ. ಇನ್ನು ಬೇರೆ ವಿಧಾನದಿಂದ ನಾವು ಅದನ್ನು ಮಾಡೋಣ. ಮೊದಲಿಗೆ ಚಿಕ್ಕ ಸಂಖ್ಯೆಯಿಂದ ಅಂದರೆ 8, 16ರ ಅರ್ಧ 8 ಅಲ್ವಾ, 8ರಿಂದ ಸಣ್ಣ ಸಂಖ್ಯೆ 2, ಒಂದನೇ ಮಗ್ಗಿ ಇಲ್ಲ ನಮಗೆ, ಎರಡರ ಮಗ್ಗಿಯಿಂದ ನಾವು ಶುರು ಮಾಡೋಣ. 2 ಎಂಟಲೆ 16, 2 ಹದಿನಾಲ್ಕಲೆ 28, ತಿರ್ಗಾ ಮತ್ತೆ ಎರಡರ ಮಗ್ಗಿನಲ್ಲಿ ಬರ್ತಾ ಇದ್ದಾವೆ ಅವು. 2 ನಾಲ್ಕಲೆ 8, 2 ಏಳೆ 14. ಇದು ಈ ತರಹನಾಗಿ ಈ ಅಪವರ್ತನಗಳನ್ನು ನಾವು ಬರೆದುಕೊಳ್ಳೋಣ. ಮ ಸ 2 ಮತ್ತು 2 ಬಂದಿದ್ದಾವಲ್ಲ, ಅವನ್ನ 2 ಬರೆದುಕೊಂಡಾಗ ಅವನ್ನ ಗುಣಿಸಬೇಕು. 2 ಗುಂಡ್ಲೆ 2, 2 ಎರಡಲೆ 4. ಸೊ ಇಲ್ಲಿ ಮ ಸ 4 ಬರುತ್ತಿದೆ. ಇಲ್ಲಿ ಚಿಕ್ಕ ಸಂಖ್ಯೆಯಿಂದನೂ ಬರಲಿಲ್ಲ, ಹಾಗೂ ಆ ಚಿಕ್ಕ ಸಂಖ್ಯೆಯ ಅರ್ಧದಷ್ಟು ಮಾಡಿದಾಗ ಆ ಸಂಖ್ಯೆಯಿಂದಲೂ ಕೂಡ ಅದು ಬರದೇ ಇದ್ದಾಗ ಈ ಪದ್ಧತಿಯನ್ನು ನಾವು ಅನುಸರಿಸಬೇಕಾಗುತ್ತದೆ. ಇನ್ನು ಕೊನೆಯ ಹಂತ 4, ಕೊಟ್ಟಿರುವ ಸಂಖ್ಯೆಗಳು ಯಾವ ಸಂಖ್ಯೆಯಿಂದಲೂ ಭಾಗವಾಗದಿದ್ದರೆ ಆಗ ಎಲ್ಲ ಸಂಖ್ಯೆಗಳ ಮ.ಸಾ.ಅ ಒಂದಾಗಿರುತ್ತದೆ. ಈಗ ಎಲ್ಲ ಸಂಖ್ಯೆಗಳನ್ನು ನಾವು ಈ ಮೂರು ಹಂತಗಳಿಂದ ಪರೀಕ್ಷೆ ಮಾಡಿದಾಗ ಯಾವ ಹಂತದಿಂದಲೂ ಅದು ಭಾಗವಾಗದೇ ಇದ್ದರೆ, ಹಂತ ಕೊನೆಯ ಆ ಸಂಖ್ಯೆಗಳು ಬೇರೆ ಬೇರೆ ಇದ್ದಾಗ, ಆ ಸಂಖ್ಯೆಗಳು ಭಾಗ ಆಗದೇ ಇದ್ದಾಗ ಅಂಥ ಸಂಖ್ಯೆಗಳು ಒಂದರಿಂದ ಮಾತ್ರ ಭಾಗ ಆಗ್ತವೆ. ಉದಾಹರಣೆಗೆ ಇಲ್ಲಿ ಒಂದು ನಾನು ಬರೆದಿದ್ದೇನೆ. 16 ಮತ್ತು 21ರ ಮ.ಸಾ.ಅ ನೋಡಿದಾಗ ಚಿಕ್ಕ ಸಂಖ್ಯೆ 16, ಚಿಕ್ಕ ಸಂಖ್ಯೆ ಅರ್ಧ 8, ಇವೆರಡು ಸಂಖ್ಯೆಗಳಿಂದನೂ ಇದು ಭಾಗ ಆಗುವುದಿಲ್ಲ. ಇಲ್ಲಿ ಒಂದರಿಂದ ಮಾತ್ರ ಇವೆರಡು ಸಂಖ್ಯೆಗಳು ಭಾಗವಾಗ್ತವೆ. ಹಾಗಾಗಿ ಇಲ್ಲಿ ಮ.ಸಾ.ಅ 1 ಆಗಿರುತ್ತದೆ. ನೆನಪಿನಲ್ಲಿಡಿ, ಕೊಟ್ಟಿರುವ ಸಂಖ್ಯೆಗಳಲ್ಲಿ ಯಾವುದಾದರೂ ಒಂದು ಸಂಖ್ಯೆ ಅವಿಭಾಜ್ಯ ಸಂಖ್ಯೆಯಾಗಿದ್ದರೆ ಆಗ ಆ ಎಲ್ಲ ಸಂಖ್ಯೆಗಳ ಮ.ಸಾ.ಅ 1 ಆಗಿರುತ್ತದೆ. ಅಂದರೆ ಈ ಅವರು ಮೂರು ಸಂಖ್ಯೆಗಳು ಅಥವಾ ನಾಲ್ಕು ಸಂಖ್ಯೆಗಳನ್ನ ಅವರು ಕೊಟ್ಟಾಗ ಅದರಲ್ಲಿ ಒಂದು ಸಂಖ್ಯೆ ಅವಿಭಾಜ್ಯ ಸಂಖ್ಯೆ ಆಗಿತ್ತು ಅಂತಂದರೆ, ಉದಾಹರಣೆಗೆ 2, 3, 5, 7, 11, 13, 19 ಈ ಥರ ಸಂಖ್ಯೆಗಳು ಅದರಲ್ಲಿ ಬಂದಿದ್ದರೆ ಅದರ ಮ.ಸಾ.ಅ ಒಂದೇ ಆಗಿರುತ್ತದೆ. ಇಲ್ಲಿಯವರೆಗೆ ನಾವು ಮ.ಸಾ.ಅದ ಎರಡು ವಿಧಾನಗಳನ್ನು ನೋಡಿದ್ವಿ. ಸೊ ಈ ಒಂದನೇ ವಿಧ ಅಪವರ್ತನಗಳನ್ನು ಬರೆದುಕೊಂಡು ಸಾಮಾನ್ಯ ಅಪವರ್ತನ ಆಯ್ದುಕೊಂಡು ಮ.ಸಾ.ಅ ಬರೆಯೋದು, ಇನ್ನೊಂದು ಈ ವಿಧಾನಗಳನ್ನು ವಿವರಿಸಿದ್ದೇನೆ. ಧನ್ಯವಾದಗಳು.